ಬಿಜೆಪಿ ಎರಡು ಮೂರು ಅಂಶ ಬಹುಮತದಿಂದ ಗೆಲ್ಲುವ ಅತ್ಯಂತ ಗೆಲುವಿನ ಸಮೀಪದಲ್ಲಿದೆ ಗೆಲ್ತದೆ ಈ ಚುನಾವಣೆಯಲ್ಲಿ ಒಂದು ನರೇಂದ್ರ ಮೋದಿ ಅವರ ಒಂದು ಜನಪ್ರಿಯತೆ ಮತ್ತು ಅವರ ನಾಯಕತ್ವ ಲೋಕಸಭಾ ಚುನಾವಣೆ ಆದಮೇಲೆ ಸತತವಾಗಿ ಎಲ್ಲ ಪ್ರಮುಖ ರಾಜ್ಯಗಳಲ್ಲಿ ಆದ ಚುನಾವಣೆಯಲ್ಲಿ ಸರ್ ಮಹಾರಾಷ್ಟ್ರ ಇರ್ಬೋದು ರಾಜಸ್ಥಾನ ಇರ್ಬೋದು ಹರಿಯಾಣ ಇರ್ಬೋದು ಛತ್ತೀಸ್ಗಢ ಇರ್ಬೋದು ಮಧ್ಯಪ್ರದೇಶ ಬಿಹಾರ್ ನೋಡಿದ ಬಿಹಾರಲ್ಲಿ ಭಾಳ ದೊಡ್ಡ ಜಾತಿ ರಾಜಕಾರಣ ಜಾತಿಯ ಸಮೀಕರಣ ಬಗ್ಗೆ ಚರ್ಚೆ ಆಗ್ತಿದೆ ಇಲ್ಲಿ ಒಂದು ಗಮನಿಸಬೇಕಾಗಿರೋದು ಕಾಂಗ್ರೆಸ್ಸು ಮತ್ತು ಆರ್ ಜೆ ಡಿ ಅವರು ಎಲ್ಲ ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಎಸ್ ಟಿ ನಮ್ಮ ಜೊತೆಗಿದ್ದಾರೆ ಅನ್ನುವಂಥದ್ದು ಇನ್ನು ಗಮನಿಸ್ತಾ ಇದು ಅದು ಸುಳ್ಳಾಗಿದೆ ಎಸ್ ಸಿ ಎಸ್ ಟಿ ಶೇಕಡ ಎಂಬತ್ತೈದರಷ್ಟು ಜನ ಬಿ ಜೆ ಪಿ ಜೆ ಡಿ ಯು ಮತ ಹಾಕಿದ್ದಾರೆ ಹಿಂದುಳಿದ ವರ್ಗದವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಎರಡು ಹಿಂದುಳಿದ ಒ ಬಿ ಸಿ ಮತ್ತು ಇ ಬಿ ಸಿ ಅಂತಿದೆ ಎಲ್ಲಿ ಒ ಮತ್ತು ಇ ಬಿ ಸಿ ಪ್ರಭಾವ ಇದೆ ಅಲ್ಲಿ ಎಲ್ಲ ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಯು ಗೆದ್ದಿದೆ ಎನ್ ಡಿ ಎ ಗೆದ್ದಿದೆ ಹೀಗಾಗಿ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಜನಾಂಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಂಬಲವನ್ನು ಕೊಟ್ಟಿದೆ ಮೂರನೇದಾಗಿ ಅತಿ ಹೆಚ್ಚು ತುಷ್ಟೀಕರಣದ ರಾಜಕಾರಣ ಮಾಡಕ್ಕೆ ಹೋಗಿ ಎಲ್ಲೆಲ್ಲಿ ಮೈನಾರಿಟಿ ಹೆಚ್ಚಿದೆ ಅಲ್ಲಿ ಅದು ತದ್ವಿರುದ್ಧವಾಗಿರುವಂಥ ಮತಗಳು ಹೊಂದ್ಬಿಡಿದಾವೆ ಕನ್ಸಲ್ಟೇಷನ್ ಆಗಿದೆ ಹೀಗಾಗಿ ಎರಡು ಮೂರು ಅಂಶ ಬಹುಮತ ಬರ್ತಾಯಿದೆ ಇದು ಇಡೀ ದೇಶದಲ್ಲಿ ಮುಂಬರುವಂಥ ದಿನಗಳಲ್ಲಿ ನರೇಂದ್ರ ಮೋದಿಯವರು ಇನ್ನಷ್ಟು ಭಾಳ ಶಕ್ತಿಶಾಲಿಯಾಗಿದ್ದಾರೆ ಹಲವಾರು ಪ್ರಮುಖವಾಗಿರುವಂಥ ನಿರ್ಣಯಗಳನ್ನು ದೇಶದ ಹಿತದೃಷ್ಟಿಯಿಂದ ದೇಶದ ಸುರಕ್ಷೆ ದೃಷ್ಟಿಯಿಂದ ದೇಶದ ಅಭಿವೃದ್ಧಿಯಿಂದ ತೆಗೆದುಕೊಳ್ಳೋದಕ್ಕೆ ಜನರು ದೊಡ್ಡ ಆಶೀರ್ವಾದ ಆಗಿದೆ ಅಂತ ಹೇಳಿ ಸರ್ ದೇಶಾದ್ಯಂತ ಮತಗಳತನದ ಏನು ಅಭಿಯಾನ ಮಾಡ್ತಿದ್ದಾರೆ ಒಂದು ಕಡೆ ಈ ರೀತಿಯಾದಂಥ ಫಲಿತಾಂಶ ಅದು ನೋಡಿರಿ ಪ್ರಶ್ನೆ ಮತಗಳತನ ಯಾರಿಂದ ಮತಗಳತನ ಆಗಿದೆ ಎಲ್ಲಿಂದ ಆಗಿದೆ ಅದ್ರ ಬಗ್ಗೆ ಯಾವುದೇ ಇಲ್ಲ ಕಳ್ಕೊಂಡೊಂದು ಇಲ್ಲ ಯಾವ ಕಳ್ತನ ಮಾಡ್ದೊಂದು ಇಲ್ಲ ಯಾರು ಕಳ್ತನ ಮಾಡಿ ಮಾರಿದ್ದಕ್ಕೂ ಸಾಕ್ಷಿ ಇಲ್ಲ ಮತ ಕಳ್ತನ ಮತ ಮತಗಳ್ತನ ಅಂತಂದು ಆಫೀಸನ್ನ ಕುಳಿತುಕೊಂಡು ವೀಡಿಯೋ ಒಂದು ಪಾಯಿಂಟ್ ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ರೆ ಆಗುತ್ತ ಈಗ ರಾಹುಲ್ ಗಾಂಧಿಯವರೇ ಪತ್ರ ಬರೆದಿದ್ದಾರೆ ಮಹಾರಾಷ್ಟ್ರ ಎಲೆಕ್ಷನ್ ಆದಮೇಲೆ ಎಲ್ಲ ರಾಜ್ಯಗಳಲ್ಲಿ ಮತದ ಶುದ್ಧೀಕರಣ ಆಗಬೇಕು ಅದು ಶ್ರದ್ಧೆ ಬಳಸಿದ್ದಾರೆ ಶುದ್ಧೀಕರಣ ಸುದ್ದೀಕರಣ ಅಂದ್ರೇನು ಈಗ ಸ್ಯಾರು ಹಾಕ್ತಾರೆ ಅಂದರೆ ಶುದ್ದೀಕರಣ ಒಂದು ಕಡೆ ಅವರೇ ಬರೀತಾರೆ ಇನ್ನೊಂದು ಅವರೇ ವಿರೋಧ ಮಾಡ್ತಾರೆ ಹೀಗಾಗಿ ಏನು ಒಂದು ಸುಳ್ಳಿನ ಹೇ ಪದೇ ಪದೇ ಹೇಳಿ ರಾಜದ ಕತೆ ಎವಿಸ್ಬೇಕನ್ನುವಂಥವ್ರ ಪ್ರಯತ್ನ ಜನರು ನೋಡಿದ್ದಾರೆ ಯಾರು ಜನರು ಬೆಂಬಲ ಕೊಟ್ಟಿಲ್ಲ ಅದನ್ನು ಮಾಡಿದ್ದಕ್ಕಾಗಿ ಅತಿ ಹೆಚ್ಚು ಸೀಟನ್ನು ಬಿಹಾರನೇ ಕಳ್ಕೊಂಡಿದ್ದಾರೆ ಚುನಾವಣೆ ಫಲಿತಾಂಶ ರಾಜ್ಯ ಬಿಜೆಪಿಗೆ ಏನು ಪಾಠ ಕಲಿಸ್ಕೊಡ್ತೀವಿ ರಾಜ್ಯದ ಬಿ ಜೆ ಪಿ ಅವರಿಗೆ ಈ ದುಷ್ಟ ದುರಾಳಿತ ಕಾಂಗ್ರೆಸ್ ವಿರುದ್ಧ ಒಕ್ಕಟ್ಟಾಗಿ ಒಂದಾಗಿ ನಾವು ಜನಪರವಾದಂಥ ಕೆಲಸಗಳನ್ನು ಹೋರಾಟಗಳನ್ನು ಸಂಘಟನೆಗಳನ್ನು ಮಾಡಿದರೆ ಖಂಡಿತ ಎರಡು ಮೂರು ಬಹುಮತ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಈ ಇದೇ ಪಾಂಬ್ ಪ್ರಕರಣ ಆದಮೇಲೆ ಇಲ್ಲ ಚುನಾವಣೆ ಆದ ಟೈಮಲ್ಲೇ ಚುನಾವಣೆ ಬಂದ ಟೈಮಲ್ಲೇ ಬಾಂಬ್ ಆಗುತ್ತೆ ಅದಂತೆ ಎಲ್ಲ ವ್ಯಂಗ್ತಾರೆ ಕಾಂಗ್ರೆಸ್ ಇದೆಲ್ಲ ನೋಡಿದಾಗ ಎಲೆಕ್ಷನ್ ಮೇಲೆ ಯಾವ ರೀತಿ ಎಫೆಕ್ಟ್ ಆಯಿತು ಅಂತ ನಿಮ್ಮ ವಿಶ್ಲೇಷಣೆ ಸರ್ ಅದೇನು ಅದಕ್ಕೇನು ಸಂಬಂಧ ಇಲ್ಲ ಬಾಂಬ್ಗೆ ಅದಕ್ಕೇನು ಸಂಬಂಧ ಇಲ್ಲ ಅವರು ಏನೇ ಮಾಡಿದ್ರು ರಾಜಕಾರಣ ನೋಡುವಂಥ ಏನು ಹೇಳಿದ್ರು ಮುಖ್ಯಮಂತ್ರಿಗಳು ಬಾಂಬ್ ಆಗಿದ್ದರಿಂದ ನಮ್ಮ ನಮಗೆ ಬೆಂಬಲ ಆಗುತ್ತೆ ಅಂತ ಹೇಳಿದ್ರು ಅದೆಲ್ಲ ಹಂಗೆ ಆಗೋದಿಲ್ಲ ಅದು ಜನ ಎಲ್ಲ ತೀರ್ಮಾನ ಗೊತ್ತಿದ್ದೆ ಜನರು ಭಾಳ ಬಗವಂತರಿದ್ದಾರೆ ನಾಯಕರುಗಳಿಗಿಂತ ಜನ ಬದ್ಲಂತಿದ್ದಾರೆ ತೋರಿಸ್ಕೊಟ್ಟಿದ್ದಾರೆ ಬೇರೆ ಜನಗಳಿಗೆ ಬೆಂಕಿ ಮುಧೋಳದಲ್ಲಿ ಕಬ್ಬಿನ ಬೆಳೆಗಾರರು ಸ್ಟ್ರೈಕ್ ಮಾಡಕ್ಕಂತ ಹದಿನೈದು ದಿವಸ ಆಯ್ತು ಒಂದೇ ದಿವಸಕ್ಕ ಯಾವ ಆಸಕ್ತಿಯನ್ನು ಬೆಳಗಾವಲ್ಲಿ ಸರ್ಕಾರ ತೋರಿಸಿತ್ತು ಅದು ತೋರಿಸ್ತಾ ಇಲ್ಲ ಮತ್ತೆ ಮುದೋಳದವ್ರು ಹೇಳಿದ್ರು ನಾವು ನಿಮ್ಮ ಈ ತೀರ್ಮಾನವನ್ನು ಒಪ್ಪೋದಿಲ್ಲ ಅದನ್ನು ಸರಿಪಡಿಸೋದಕ್ಕೆ ಕಾಲಾವಕಾಶ ಇದ್ದರೂ ಕೂಡ ಸರ್ಕಾರ ವಿಫಲವಾಗಿದೆ ಸರ್ಕಾರವೇ ನೇರ ಹೊಣೆ ಈಗಾಗಿರುವಂತಹ ಇದಕ್ಕೆ ಆ ಸರಿಯಾದ ಸಮಯದಲ್ಲಿ ಅದನ್ನು ನಿಭಾಯಿಸಿದರೆ ಇದನ್ನು ತಪ್ಪಿಸ್ಬೋದಾಗಿತ್ತು ಹೀಗಾಗಿದೆ ಒಂದು ಹಿಂಸಾಚಾರ ಯಾರೇ ಮಾಡಿದರೂ ಕೂಡ ಅದು ಸರಿಯಲ್ಲ ಯಾರ್ಯಾರು ಅದರಲ್ಲಿದ್ದಾರೆ ಯಾರೇ ಇದ್ದರೂ ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು ಕಾನೂನು ಕ್ರಮ ಆಗಬೇಕು ಮತ್ತು ಯಾವ್ಯಾವ ರೈತರ ಕಬ್ಬ ನಷ್ಟ ಆಗಿದೆ ಆ ನಷ್ಟವನ್ನು ಸರ್ಕಾರ ಕುಂದ್ಕೊಡ್ತಾರೆ ಯಾಕಂದರೆ ಕಷ್ಟಪಟ್ಟು ದುಡಿದು ಅವನು ಇನ್ನೋಸೆಂಟ್ ರೈತ ಅವ್ನು ಬಂದು ಮಾಡಿದ್ದಾನೆ ಕಾರ್ಖಾನೆಗಳಿಗೆ ಸೂಚನೆ ಕೊಟ್ಟು ನಾವು ತೀರ್ಮಾನ ಮಾಡೋವ್ರಿಗೂ ಸ್ಟಾರ್ಟ್ ಮಾಡಬೇಡ್ರಿ ಅಂತ ಕೆಲವೇ ಕೆಲವು ಕಾರ್ಖಾನೆಗಳ ಸಮಸ್ಯೆ ಇದೆ ಅದಕ್ಕೆ ಸೂಚನೆ ಕೊಟ್ಟು ಕಾರ್ಖಾನೆಯವರು ಅವರು ಅವರು ನಿಲ್ಲಿಸ್ಬಿಟ್ಟಿದ್ರೆ ಇದು ಸಮಸ್ಯೆನೇ ಆಗ್ತಿದ್ದಿಲ್ಲ ಅಷ್ಟನ್ನು ಕೂಡ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇಂಥ ಸರ್ಕಾರ ಬೇಜವಾಬ್ದಾರಿ ಸರ್ಕಾರ ಇಷ್ಟೆಲ್ಲ ದೊಂಬೆ ಹೇಳೋದಕ್ಕೆ ಬಿ ಜೆ ಪಿಯವರೇ ಕಾರಣ ಅನ್ನೋಂಥದ್ದು ಈಶ್ವರ ಕಣ್ಣಿರುವವರ ಮಾತಾಗಿದೆ ಸರ್ ಶಿವರ್ ಏನು ಗೊತ್ತಿದೆ ಇವತ್ತು ಬಿ ಜೆ ಪಿ ಹೆಂಗೆ ಕಾರಣ ಅಲ್ಲಿ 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 ಸ್ಟ್ರೈಕ್ ಕೂತೋರು ಯಾರು ರೈತರು ಸ್ಟ್ರೈಕ್ ಕೂತೋರು ರೈತರು ಅಲ್ಲಿ ಬೆಳಗಾವಿನಲ್ಲಿ ಸ್ಟ್ರೈಕ್ ಕುಂತೋರು ರೈತರು ಜನ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಎಲ್ಲ ಎಲ್ಲ ಜಿಲ್ಲೆಯಲ್ಲಿ ವಿಶೇಷವಾಗಿ ರೈತರು ಇವತ್ತು ತಿರುಗಿ ಬಿದ್ದಿದ್ದಾರೆ ಅದು ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತಂದರೆ ಅವ್ರ ದುರ್ದೈವ ಅಷ್ಟೇ